ಕೆಳಗಿನ ಲೇಖನವು ಮೂರು ವರ್ಷ ಎಂಟು ತಿಂಗಳ ಅಡಿಕೆ ಗಿಡದಲ್ಲಿ ಸಿಂಗಾರದ ಹೂವಿನ ಪ್ರಾರಂಭ, ಅದರ ವೈಶಿಷ್ಟ್ಯಗಳು, ಬೆಳವಣಿಗೆ, ಪರಿಸರ, ನಿರ್ವಹಣೆ ಮತ್ತು ಮುಂದಿನ ಹಂತಗಳ ಕುರಿತು ಸವಿಸ್ತಾರವಾಗಿ ಮಾಹಿತಿಯನ್ನು ಒಳಗೊಂಡಿದೆ. ಪ್ರಕೃತಿಯ ಒಡನಾಟ ಹಾಗೂ ಅದರಿಂದ ಸೃಷ್ಟಿಯಾದ ವೈವಿಧ್ಯಮಯ ಸಸ್ಯಲೋಕವನ್ನು ಗಮನಿಸಿದಾಗ, ಪ್ರತಿಯೊಂದು ಗಿಡವೂ ತನ್ನ ಜೀವನಚಕ್ರದಲ್ಲಿ ಒಂದೊಂದು ವಿಶೇಷ ಹಂತಗಳನ್ನು ಹೊಂದುತ್ತದೆ. ಮೂರು ವರ್ಷ ಎಂಟು ತಿಂಗಳ ಅಡಿಕೆ ಗಿಡವೂ ಕೂಡ ಇಂತಹ ಒಂದು ಮಹತ್ವದ ಹಂತವನ್ನು ತಲುಪಿದೆ. ಅದಕ್ಕೆ ಮೊದಲ ಬಾರಿಗೆ ಸಿಂಗಾರ, ಅಂದರೆ ಹೂವಿನ ಸುಂದರ ಪ್ರದರ್ಶನ ಕಾಣಿಸುತ್ತಿದೆ. ಈ ಹಂತವು ಗಿಡದ ಜೀವನದಲ್ಲಿ ಪ್ರೌಢತೆ, ಆಂತರಿಕ ಶಕ್ತಿಯ ಬೆಳಗು ಮತ್ತು ಪರಿಸರದ ಒತ್ತು ಒಗ್ಗಟ್ಟಿನ ಪರಿಣಾಮವೆಂದು ಹೇಳಬಹುದು. ಗಿಡವು ಪ್ರಾರಂಭಿಕ ಹಂತಗಳಲ್ಲಿ ತನ್ನ ಮೂಲಭೂತ ವ್ಯವಸ್ಥೆ, ಶಿಕಾರಿ ತಂತ್ರ ಮತ್ತು ಪೋಷಕಾಂಶ ಶೋಷಣೆಯ ಮೂಲಕ ಈಗ ಹೊಸ ರೀತಿಯ ಬೆಳವಣಿಗೆಗೆ ಸಿದ್ಧವಾಗಿದೆ. ಗಿಡದ ಈ ಬೆಳವಣಿಗೆಯ ಪ್ರಕ್ರಿಯೆಯನ್ನು ತಿಳಿದುಕೊಳ್ಳುವುದು ಹಾಗೂ ಅವಶ್ಯಕ ನಿರ್ವಹಣಾ ಕ್ರಮಗಳನ್ನು ಅನುಸರಿಸುವುದು ಅದರ ಮುಂದಿನ ಫಲಾನುಭವಿಗೆ ಮಹತ್ತರವಾದ ಪರಿಣಾಮವನ್ನುಂಟು ಮಾಡುತ್ತದೆ. ಈ ಲೇಖನದಲ್ಲಿ ನಾವು ಅಡಿಕೆ ಗಿಡದ ಜೀವವೈವಿಧ್ಯ, ಹೂವು ಬರುವಿಕೆ, ಗಿಡದ ಶೈಲಿ, ನೆಲದ ಗುಣಮಟ್ಟ, ನೀರು, ಬೆಳಕು, ಹಾರ್ಮೋನಲ್ ನಿಯಂತ್ರಣೆ ಮತ್ತು ಪರಿಸರದ ಇತರ ಅಂಶಗಳ ಪ್ರಭಾವವನ್ನು ವೈಜ್ಞಾನಿಕ ಹಾಗೂ ಸಾಂಸ್ಕೃತಿಕ ದೃಷ್ಟಿಯಿಂದ ವಿಶ್ಲೇಷಿಸುತ್ತೇವೆ. ಇದಲ್ಲದೆ, ಗಿಡದ ನಿರ್ವಹಣೆಯ ಸೂಕ್ತ ವಿಧಾನಗಳು, ಪೋಷಕಾಂಶಗಳ ಪ್ರಮಾಣ ಮತ್ತು ರೋಗ ನಿರೋಧಕ ಕ್ರಮಗಳ ಬಗ್ಗೆ ವಿವರವಾಗಿ ಚರ್ಚಿಸಲಾಗುವುದು. ಎರಡು. ಅಡಿಕೆ ಗಿಡದ ಮೂಲಭೂತ ವೈಶಿಷ್ಟ್ಯಗಳು. ಅಡಿಕೆ ಗಿಡದ ಪೋಷಕ ಅಂಶಗಳು. ಅಡಿಕೆ ಗಿಡವು ಸ್ಥಳೀಯವಾಗಿ ಬೆಳೆದಂತಹ ಮಣ್ಣು, ನೀರು ಮತ್ತು ಬೆಳಕಿನ ಸರಿಯಾದ ಸಂಯೋಜನೆಯಲ್ಲಿ ತನ್ನ ಸಂಪೂರ್ಣ ಶಕ್ತಿಯನ್ನು ವ್ಯಕ್ತಪಡಿಸುತ್ತದೆ. ಈ ಗಿಡದ ಮೂಲಭೂತ ವೈಶಿಷ್ಟ್ಯಗಳಲ್ಲಿ ಅದರ ಶಕ್ತಿಶಾಲಿ ಮೂಲ ವ್ಯವಸ್ಥೆ, ಹರಡುವ ಜಡ ಮತ್ತು ಹಳೆಯ ವೃಂದಾವನದಂತೆ ಕಾಣುವ ತೆಳ್ಳಗಿನ ಹುಲ್ಲು ಹಾಗೂ ಗಿಡದ ಮೇಲ್ಭಾಗದಲ್ಲಿ ಕಾಣುವ ಲವಲವಿಕೆಯನ್ನು ಗಮನಿಸಬಹುದು. ಗಿಡವು ತನ್ನ ಪ್ರಾರಂಭಿಕ ಹಂತಗಳಲ್ಲಿ ಉತ್ತಮವಾದ ಮೂಲ ವ್ಯವಸ್ಥೆಯನ್ನು ನಿರ್ಮಿಸಿ, ಶಕ್ತಿಯ ಶೋಷಣೆಯ ಮೂಲಕ ಮುಂದಿನ ಹಂತಗಳಿಗೆ ಹಾದಿ ಮಾಡುತ್ತದೆ. ಜೈವಿಕ ರಚನೆ ಮತ್ತು ಶೈಲಿ. ಅಡಿಕೆ ಗಿಡದ ಜೀವಶಾಸ್ತ್ರೀಯ ಅಂಶಗಳಲ್ಲಿ ಅದು ಹೊಂದಿರುವ ಜೈವಿಕ ರಾಸಾಯನಿಕ, ಹಾರ್ಮೋನಲ್ ಮತ್ತು ಸಸ್ಯ ರಾಸಾಯನಿಕ ಅಂಶಗಳು ಗಿಡದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವಹಿಸುತ್ತವೆ. ಗಿಡದ ಕೊಂಬೆಗಳು, ಎಲೆಗಳು ಮತ್ತು ಶಾಖೆಗಳ ಸರಿಯಾದ ವೃದ್ಧಿ, ದೈನಂದಿನ ಬೆಳಕು ಮತ್ತು ನೀರಿನ ಒತ್ತಡದ ಮೇರೆಗೆ ಸೃಜನಶೀಲ ಪ್ರಕ್ರಿಯೆಗಳನ್ನು ಪ್ರೇರೇಪಿಸುತ್ತದೆ. ಗಿಡದ ಶಾಖೆಯ ಮೇಲಣ ರಚನೆ ಹಾಗೂ ಎಲೆಗಳ ಪತತೆಗಳು ಸಸ್ಯರಸ ಸಂಚಾರಕ್ಕೆ ಸಹಾಯಕವಾಗುತ್ತವೆ. ವೈವಿಧ್ಯಮಯ ಪರಿಸರದ ಪ್ರಭಾವ. ಪ್ರಾದೇಶಿಕ ವಾತಾವರಣ, ಮಣ್ಣಿನ ಗುಣಮಟ್ಟ ಮತ್ತು ಪರಿಸರದ ಉಷ್ಣತೆ ಇವುಗಳೆಲ್ಲ ಗಿಡದ ಬೆಳವಣಿಗೆ ಮತ್ತು ಹೂವಿನ ಪ್ರಕ್ರಿಯೆಗೆ ಮಹತ್ತರವಾದ ಪರಿಣಾಮವನ್ನುಂಟು ಮಾಡುತ್ತವೆ. ಮೂರು ವರ್ಷ ಎಂಟು ತಿಂಗಳ ಹಂತದಲ್ಲಿ ಗಿಡವು ಪರಿಸರದ ಒತ್ತಡ ಹಾಗೂ ಪೋಷಕಾಂಶಗಳ ಸರಿಯಾದ ಪೂರೈಕೆ ಮಾಡಿದ ಫಲವಾಗಿ ತನ್ನ ಆಂತರಿಕ ಶಕ್ತಿಯನ್ನು ಹೊರಹಾಕಿ ಸಿಂಗಾರದ ಮೂಲಕ ಪ್ರಕಾಶಮಾನವಾಗುತ್ತದೆ.
ಮೂರು. ಬೆಳವಣಿಗೆ ಮತ್ತು ವೃದ್ಧಿ. ಮೂರು ವರ್ಷ ಎಂಟು ತಿಂಗಳ ಗಿಡದ ಸ್ಥಿತಿ. ಪ್ರಾರಂಭಿಕ ಹಂತದಿಂದ ಪ್ರೌಢತೆಗೆ. ಪ್ರತಿ ಸಸ್ಯವೂ ತನ್ನ ಜೀವನಚಕ್ರದಲ್ಲಿ ಆರಂಭಿಕ ಹಂತದಿಂದ ಪ್ರೌಢ ಹಂತವರೆಗೆ ಹಲವಾರು ಬದಲಾವಣೆಗಳನ್ನು ಅನುಭವಿಸುತ್ತದೆ. ಅಡಿಕೆ ಗಿಡವೂ ಸಹ ಮೊದಲು ನಾರ್ಮಲ್ ಬೆಳವಣಿಗೆ ಹಂತವನ್ನು ದಾಟಿ, ಅಂತರಂಗದ ಶಕ್ತಿಯನ್ನು ಸಂಗ್ರಹಿಸಿ, ಈಗ ತನ್ನ ಪ್ರಥಮ ಹೂವಿನ ಹಂತವನ್ನು ತಲುಪಿದೆ. ಮೂರು ವರ್ಷ ಎಂಟು ತಿಂಗಳ ಕಾಲಾವಧಿಯಲ್ಲಿ ಗಿಡವು ತನ್ನ ಮೂಲ ವ್ಯವಸ್ಥೆಯನ್ನು ಗಾಢಮಾಡಿಕೊಳ್ಳುತ್ತದೆ. ಈ ಹಂತದಲ್ಲಿ ಗಿಡದ ಎಲೆಗಳು, ಕೊಂಬೆಗಳು ಮತ್ತು ಹಣ್ಣುಗಳ ಮೊದಲ ಸೂಚನೆಗಳು ಕಾಣಿಸುತ್ತವೆ. ಹೂವಿನ ಪ್ರಕ್ರಿಯೆ ಮತ್ತು ಸಮಯ. ಹೂವು, ಸಿಂಗಾರ ಬರುವಿಕೆ, ಗಿಡದ ಜೀವಶಕ್ತಿಯ ಪ್ರಸನ್ನತೆ ಹಾಗೂ ಆಂತರಿಕ ಹಾರ್ಮೋನಲ್ ನಿಯಂತ್ರಣದ ಫಲವಾಗಿ ಕಾಲಮಾನದೊಂದಿಗೆ ತೋರಿಸುತ್ತದೆ. ಮೂರು ವರ್ಷ ಎಂಟು ತಿಂಗಳು ಗಿಡವು ತನ್ನ ಆಂತರಿಕ ಪ್ರಕ್ರಿಯೆಗಳನ್ನು ಸಮತೋಲನಗೊಳಿಸಿಕೊಳ್ಳುವ ಮೂಲಕ ಹೂವುಗಳನ್ನು ಉತ್ಪಾದಿಸಲು ಸಿದ್ಧವಾಗುತ್ತದೆ. ಹೂವು ಬರುವಿಕೆಗೆ ಅನೇಕ ಕಾರಣಗಳಿವೆ: ಬೆಳೆಸುವ ವಿಧಾನ, ಪೋಷಕಾಂಶಗಳ ಸರಬರಾಜು, ನೀರಿನ ಮಟ್ಟ, ಬೆಳಕಿನ ಪ್ರಮಾಣ ಮತ್ತು ಸ್ಥಳೀಯ ವಾತಾವರಣ. ಆಂತರಿಕ ಹಾರ್ಮೋನಲ್ ಪ್ರಕ್ರಿಯೆಗಳು. ಗಿಡದ ಬೆಳವಣಿಗೆಯಲ್ಲಿ ಹಾರ್ಮೋನ್ಸ್ ಜಿಬ್ರೆಲಿನ್, ಆಕ್ಸಿನ್, ಸೈಟೋಕೈನಿನ್ ಇತ್ಯಾದಿ ಪ್ರಮುಖ ಪಾತ್ರವಹಿಸುತ್ತವೆ. ಈ ಹಾರ್ಮೋನಲ್ ನಿಯಂತ್ರಣಗಳು ಗಿಡದ ಕೋಶಗಳ ವಿಭಜನೆ, ಬೆಳವಣಿಗೆ ಮತ್ತು ಹೂವಿನ ಉತ್ಪಾದನೆಯನ್ನು ಪ್ರೇರೇಪಿಸುತ್ತವೆ. ಮೂರು ವರ್ಷ ಎಂಟು ತಿಂಗಳ ಹಂತದಲ್ಲಿ ಗಿಡವು ಈಗ ಇಂತಹ ಆಂತರಿಕ ಪ್ರಕ್ರಿಯೆಗಳ ಸಮತೋಲನವನ್ನು ಸಾಧಿಸಿರುವುದು ದೃಢವಾದ ಸಾಕ್ಷಿಯಾಗುತ್ತದೆ. ಗಿಡದ ಆರೋಗ್ಯ ಮತ್ತು ಉತ್ಕರ್ಷದ ಸೂಚನೆಗಳು. ಗಿಡವು ತನ್ನ ಬೆಳವಣಿಗೆ ಹಂತದಲ್ಲಿ ಸಕ್ಕರೆಯಂತೆ ಚೆನ್ನಾಗಿರುವುದನ್ನು ಸೂಚಿಸುವ ಹಲವು ಲಕ್ಷಣಗಳನ್ನು ತೋರಿಸುತ್ತದೆ. ಎಲೆಗಳ ಆಕರ್ಷಕ ಹಸಿರು, ಕೊಂಬೆಗಳ ಗಾಢತೆ ಮತ್ತು ಹೊಸ ಹುಲ್ಲುಗಳ ಬೆಳಕು ಇವುಗಳೆಲ್ಲ ಗಿಡದ ಉತ್ತಮ ಆರೋಗ್ಯವನ್ನು ಸೂಚಿಸುತ್ತವೆ. ಹೂವುಗಳ ಪ್ರಾರಂಭವು ಗಿಡದ ಪ್ರೌಢತೆಯ ಸೂಚಕ ಎಂದು ಪರಿಗಣಿಸಬಹುದು. ಈ ಹಂತದ ನಂತರ ಗಿಡವು ಫಲದ ಉತ್ಪಾದನೆ ಅಥವಾ ಇನ್ನೂ ವಿಶಾಲ ಹೂವುಗಳನ್ನು ನೀಡುವ ಸಾಧ್ಯತೆಯನ್ನು ಹೊಂದಿರುತ್ತದೆ. ನಾಲ್ಕು. ಸಿಂಗಾರದ ಬರುವುದು, ವೈಜ್ಞಾನಿಕ ಹಾಗೂ ಸಾಂಸ್ಕೃತಿಕ ವಿಶ್ಲೇಷಣೆ. ಹೂವು ಬರುವಿಕೆಯ ವೈಜ್ಞಾನಿಕ ಪ್ರಕ್ರಿಯೆ. ಸಸ್ಯಶಾಸ್ತ್ರದ ಪ್ರಕಾರ, ಹೂವು ಬರುವಿಕೆ ಎನ್ನುವುದು ಗಿಡದ ಪುನರುತ್ಪಾದನಾ ಹಂತವಾಗಿದೆ. ಗಿಡವು ತನ್ನ ಆಂತರಿಕ ವ್ಯವಸ್ಥೆಯಲ್ಲಿ ನಡೆಯುವ ಕೋಶ ವಿಭಜನೆ, ಹಾರ್ಮೋನಲ್ ಶ್ರೇಣೀಕರಣ ಮತ್ತು ದೈಹಿಕ ಬದಲಾವಣೆಗಳ ಪರಿಣಾಮವಾಗಿ ಹೂವುಗಳನ್ನು ಉತ್ಪಾದಿಸಲು ಪ್ರಾರಂಭಿಸುತ್ತದೆ. ಮೂರು ವರ್ಷ ಎಂಟು ತಿಂಗಳ ಹಂತದಲ್ಲಿ ಗಿಡವು ಈಗ ತನ್ನ ಆಂತರಿಕ ಶಕ್ತಿಯನ್ನು ಹೊರಹಾಕಿ ಸಿಂಗಾರದ ಮೂಲಕ ಈ ಪ್ರಕ್ರಿಯೆಯನ್ನು ವ್ಯಕ್ತಪಡಿಸಿದೆ. ಹಾರ್ಮೋನಲ್ ಪ್ರಭಾವಗಳು ಮತ್ತು ಪರಿಸರದ ಅಂಶಗಳು. ಹೂವು ಬರುವಿಕೆಗೆ ವಿವಿಧ ಹಾರ್ಮೋನಲ್ ಪ್ರಭಾವಗಳ ಪಾತ್ರ ಮಹತ್ವಪೂರ್ಣವಾಗಿದೆ. ಗಿಡದ ಆಕ್ಸಿನ್, ಜಿಬ್ರೆಲಿನ್, ಸೈಟೋಕೈನಿನ್ ಮುಂತಾದ ಹಾರ್ಮೋನ್ಸ್ ಗಿಡದ ಕೋಶ ವಿಭಾಗಕ್ಕೆ ಹೊಸ ಬದಲಾವಣೆಗಳನ್ನು ತರಿಸುತ್ತವೆ.
ಜೊತೆಗೆ ಹೊರಗಿನ ಬೆಳಕು, ತಾಪಮಾನ, ಉಚ್ಚಾಸ್ತರ್ ಹಾಗೂ ಮಣ್ಣಿನ ಪೋಷಕಾಂಶಗಳು ಕೂಡ ಹೂವಿನ ಬರುವುಗೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ. ಇವುಗಳ ಸಮನ್ವಯದಿಂದ ಗಿಡವು ಸಿಂಗಾರವನ್ನು ಮೂಡಿಸುತ್ತದೆ. ಸಾಂಸ್ಕೃತಿಕ ಮತ್ತು ಪಾರಂಪರ್ಯವಂತರ ದೃಷ್ಟಿಕೋನ. ಪ್ರಾಚೀನ ಕಾಲದಿಂದಲೂ ನಮ್ಮ ಸಂಸ್ಕೃತಿಯಲ್ಲಿ ಗಿಡದ ಹೂವುಗಳನ್ನು ಹೊಸ ಜೀವನದ ಸಂಕೇತವಾಗಿ ಪರಿಗಣಿಸಲಾಗಿದೆ. ವಿಶೇಷವಾಗಿ ಹೂವುಗಳು ಸೌಂದರ್ಯ, ಆನಂದ ಮತ್ತು ಪುನರುತ್ಥಾನದ ಚಿಹ್ನೆಯಾಗಿವೆ. ಅಡಿಕೆ ಗಿಡದಲ್ಲಿ ಸಿಂಗಾರದ ಬರುವುದು ಕೇವಲ ವೈಜ್ಞಾನಿಕ ಸಾಧನೆ ಅಲ್ಲ, ಅದು ಪ್ರಕೃತಿಯೊಂದಿಗೆ ನೈಜ ಹೊಂದಾಣಿಕೆಯೂ ಸೂಚಿಸುತ್ತದೆ. ಸ್ಥಳೀಯ ರೈತರು, ಉದ್ಯಾನವನದ ರಕ್ಷಣಕಾರರು ಮತ್ತು ಗಿಡಪ್ರೇಮಿಗಳು ಈ ಹಂತವನ್ನು ಹರ್ಷದಿಂದ ಸ್ವಾಗತಿಸುವರು. ಹೂವುಗಳು ತಮ್ಮ ಸುಂದರ ಬಣ್ಣ, ವಾಸನೆ ಮತ್ತು ಆಕರ್ಷಕ ರೂಪದಿಂದ ಪರಿಸರದ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಮಾನಸಿಕ ಹಾಗೂ ಸಾಮಾಜಿಕ ಪ್ರಭಾವ. ಹೂವುಗಳ ಬರುವುದು ಗಿಡದ ಆರೋಗ್ಯ ಹಾಗೂ ಸೃಜನಶೀಲತೆಯ ಸಂಕೇತವಾಗಿರುವುದರಿಂದ ಗೃಹಸ್ಥರು ಮತ್ತು ಉದ್ಯಾನವನ ನಿರ್ವಹಣಾ ವೃತ್ತಿಪರರು ಅದನ್ನು ಹರ್ಷದ ಸಂಗತಿಯಾಗಿ ಪರಿಗಣಿಸುತ್ತಾರೆ. ಹೂವುಗಳ ಸೌಂದರ್ಯ ಮನಸ್ಸಿಗೆ ಶಾಂತಿ ಮತ್ತು ಪ್ರೇರಣೆಯ ವಾತಾವರಣವನ್ನು ಒದಗಿಸುತ್ತವೆ. ಇದು ಸ್ಥಳೀಯ ಸಮುದಾಯದಲ್ಲಿ ಪರಿಸರ ಸಂಬಂಧಿ ಜಾಗೃತಿ ಮೂಡಿಸಲು ಸಹಾಯಕವಾಗುತ್ತದೆ. ಐದು. ಪೋಷಕಾಂಶಗಳು ಮತ್ತು ನಿರ್ವಹಣೆಯ ಪ್ರಾಮುಖ್ಯತೆ. ಮಣ್ಣಿನ ಗುಣಮಟ್ಟ ಮತ್ತು ಪೋಷಕಾಂಶಗಳ ಪ್ರಭಾವ. ಅಡಿಕೆ ಗಿಡದ ಬೆಳವಣಿಗೆಯ ಯಶಸ್ಸು ಅದರ ನೆಲದ ಗುಣಮಟ್ಟಕ್ಕೆ ನಿಕಟವಾಗಿ ಸಂಬಂಧಿಸಿದೆ. ಸಮತೋಲನಮಯವಾಗಿ ಮಿಶ್ರಿತ ಮಣ್ಣು, ಸೂಕ್ತ ಪ್ರಮಾಣದ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಇತ್ಯಾದಿ ಮೂಲಭೂತ ಪೋಷಕಾಂಶಗಳು ಗಿಡದ ಬೆಳವಣಿಗೆಯನ್ನು ಉತ್ತೇಜಿಸುತ್ತವೆ. ಮೂರು ವರ್ಷ ಎಂಟು ತಿಂಗಳ ವಯಸ್ಸಿನ ಗಿಡವು ತನ್ನ ಮೂಲ ವ್ಯವಸ್ಥೆಯನ್ನು ಉತ್ತಮವಾಗಿ ವಿಕಸಿತ ಮಾಡಿಕೊಂಡಿರುವುದರಿಂದ ಈಗ ಹೂವುಗಳನ್ನು ಉತ್ಪಾದಿಸಲು ಅಗತ್ಯವಿರುವ ಪೋಷಕಾಂಶಗಳನ್ನು ಸಮರ್ಪಕವಾಗಿ ಶೋಷಿಸಿಕೊಳ್ಳುತ್ತಿದೆ. ನೀರಿನ ಮಹತ್ವ ಮತ್ತು ನೀರಿನ ಸರಬರಾಜು. ಗಿಡದ ಬೆಳವಣಿಗೆಯಲ್ಲಿ ನೀರಿನ ಪಾತ್ರ ಅತ್ಯಂತ ಮುಖ್ಯವಾದುದು. ಸರಿಯಾದ ಪ್ರಮಾಣದಲ್ಲಿ ನೀರು ಒದಗಿದಾಗ ಗಿಡವು ತನ್ನ ಪೋಷಕಾಂಶಗಳನ್ನು ಸುಲಭವಾಗಿ ತೆಗೆದುಕೊಳ್ಳುತ್ತದೆ ಮತ್ತು ಹೂವು ಉತ್ಪಾದನೆಗೆ ಶಕ್ತಿಯನ್ನು ಮೀಸಲು ಮಾಡುತ್ತದೆ. ಬೇಸಿಗೆಯ ಅಥವಾ ತಂಪಿನ ಕಾಲಗಳಲ್ಲಿ ನೀರಿನ ಸರಬರಾಜನ್ನು ನಿಯಮಿತವಾಗಿಡುವುದು ಹೂವುಗಳ ಗುಣಮಟ್ಟವನ್ನು ಮತ್ತು ಬರುವಿಕೆಯನ್ನು ಸುಧಾರಿಸಲು ಸಹಾಯಕವಾಗಿದೆ. ಸಾರ್ವತ್ರಿಕ ಉರ್ವರಕ ಬಳಕೆ. ಅಡಿಕೆ ಗಿಡದ ಆರೋಗ್ಯಕರ ಬೆಳವಣಿಗೆಯಿಗಾಗಿ ಕಾಲಮಾನಾನುಸಾರ ಉರ್ವರಕಗಳ ಬಳಕೆ ಅಗತ್ಯ. ಆರ್ಗ್ಯಾನಿಕ್ ಉರ್ವರಕಗಳು ರಾಸಾಯನಿಕ ಉರ್ವರಕಗಳ ಜೊತೆಗೆ ಸಮತೋಲನದಲ್ಲಿ ಬಳಸಿದರೆ ಗಿಡದ ಇಂತಹ ಹಂತದಲ್ಲಿ ಹೂವುಗಳ ಬರುವುಗೆಯನ್ನು ಉತ್ತೇಜಿಸಬಹುದು. ಉರ್ವರಕ ನೀಡುವ ಸಮಯ, ಪ್ರಮಾಣ ಮತ್ತು ವಿಧಾನಗಳು ಗಿಡದ ಆರೋಗ್ಯ ಹಾಗೂ ಹೂವುಗಳ ಸುಂದರತೆಯನ್ನು ನಿರ್ಧರಿಸುತ್ತವೆ.
ಗಿಡದ ಶೈಲಿ ಮತ್ತು ಪಂಕ್ತಿ ಸಂಯೋಜನೆ. ಪೋಷಕಾಂಶ ಹಾಗೂ ನೀರಿನ ಪ್ರಮಾಣ ಮಾತ್ರವಲ್ಲದೆ, ಗಿಡದ ಶಾಖೆಗಳ ಸರಿಯಾದ ವಿನ್ಯಾಸ, ಎಲೆಗಳ ವಿಸ್ತಾರ ಮತ್ತು ಹೂವು ಬರುವಿಕೆಯ ಜಾಗತಿಕ ವಿನ್ಯಾಸವು ಗಿಡದ ಒಟ್ಟು ಆರೋಗ್ಯವನ್ನು ನಿರ್ಧರಿಸುತ್ತದೆ. ಹೂವುಗಳು ಮುಂಬರುವಂತೆ ಗಿಡದ ಸಂಪೂರ್ಣ ವಿನ್ಯಾಸದ ಮೇಲಿನ ಪರಿಣಾಮವನ್ನು ಗಮನಿಸಬೇಕು. ಗಿಡದ ಶಾಖೆಗಳ, ಎಲೆಗಳ ಹಾಗೂ ಹೂವುಗಳ ಸಂಬಂಧವನ್ನು ತಿಳಿದುಕೊಳ್ಳುವುದು ನಿರಂತರ ನಿರ್ವಹಣೆಗೆ ಸಹಾಯಕ. ಆರು. ಮೂಲೋಪಚಾರ, ನೆಲ, ನೀರು, ಬೆಳಕು ಮತ್ತು ವಾತಾವರಣದ ಪಾತ್ರ. ನೆಲದ ತಯಾರಿ ಮತ್ತು ಸಂರಚನೆ. ಅಡಿಕೆ ಗಿಡದ ಬೆಳವಣಿಗೆಗೆ ಬಳಸುವ ಮಣ್ಣಿನ ಗುಣಮಟ್ಟ ಅತ್ಯಂತ ಮುಖ್ಯವಾಗಿದೆ. ನೆಲವನ್ನು ಪೂರ್ವದರ್ಜೆಯ ತರಹ ಸ್ವಚ್ಛಗೊಳಿಸಿ, ಮಣ್ಣಿನಲ್ಲಿ ಸೂಕ್ತ ಪೋಷಕಾಂಶಗಳ ಮಿಶ್ರಣವನ್ನು ಮಾಡುವುದು ಗಿಡದ ಶಕ್ತಿ ಹೆಚ್ಚಿಸಲು ಸಹಾಯಕ. ಮಣ್ಣಿನ ಪಿಎಚ್ ಮಟ್ಟವನ್ನು ತಿಳಿದು, ಅವಶ್ಯಕತೆ ಅನ್ವಯ ಸೂಕ್ತ ಪರಿಹಾರಗಳನ್ನು ನೀಡಿದರೆ, ಗಿಡವು ಹೆಚ್ಚು ಸಮತೋಲನವನ್ನು ಸಾಧಿಸುತ್ತದೆ. ಬೆಳಕಿನ ಮಹತ್ವ. ಸೂರ್ಯನ ಕಿರಣಗಳು ಗಿಡದ ಬೆಳವಣಿಗೆಯ ಪ್ರಮುಖ ಮೂಲವಾಗಿದೆ. ಸೂಕ್ತ ಬೆಳಕು ಇಲ್ಲದಿದ್ದರೆ ಗಿಡದ ಆಂತರಿಕ ಪ್ರಕ್ರಿಯೆಗಳು ವ್ಯತ್ಯಯಗೊಳ್ಳಬಹುದು. ಮೂರು ವರ್ಷ ಎಂಟು ತಿಂಗಳ ಹಂತದಲ್ಲಿ ಗಿಡವು ಸಾಕಷ್ಟು ಬೆಳಕನ್ನು ಪಡೆಯುತ್ತಿರುವುದು, ಹೂವುಗಳು ಬೆಳಕು ಪ್ರೇರಿತವಾದ ಫೋಟೋಸಿಂಥೆಸಿಸ್ ಪ್ರಕ್ರಿಯೆ ಮೂಲಕ ತನ್ನ ಶಕ್ತಿಯನ್ನು ಬಲಪಡಿಸುತ್ತವೆ ಎಂಬುದಕ್ಕೆ ಸಾಕ್ಷಿಯಾಗುತ್ತದೆ. ವಾತಾವರಣದ ಒತ್ತಡ ಮತ್ತು ಹಾರ್ಮೋನಲ್ ಪ್ರತಿಕ್ರಿಯೆಗಳು. ಬಾಹ್ಯ ವಾತಾವರಣದಲ್ಲಿ ತಾಪಮಾನ, ಒತ್ತಡ, ಗಾಳಿ ಮತ್ತು ಆರ್ದ್ರತೆಯಂತಹ ಅಂಶಗಳು ಗಿಡದ ಹೂವು ಬರುವಿಕೆಯ ಮೇಲೆ ಸ್ಪಷ್ಟ ಪರಿಣಾಮ ಬೀರುತ್ತವೆ. ಗರಮಿಯ ಸಮಯದಲ್ಲಿ ಅಥವಾ ತೀವ್ರ ಮಳೆಪಾತದ ಸಂದರ್ಭದಲ್ಲಿ ಗಿಡವು ತಾತ್ಕಾಲಿಕವಾಗಿ ಹೂವಿನ ಉತ್ಪಾದನೆಗೆ ವಿರಾಮ ಕೊಡಬಹುದು. ಈ ಸಂದರ್ಭದಲ್ಲಿ ಗಿಡದ ಆರೋಗ್ಯ ಮತ್ತು ಶಕ್ತಿ ಕಾಪಾಡಲು ಸೂಕ್ತ ನಿರ್ವಹಣಾ ಕ್ರಮಗಳನ್ನು ಅನುಸರಿಸುವುದು ಅತ್ಯಗತ್ಯ. ತಿಳಿದಿರುವ ನಿರ್ವಹಣಾ ವಿಧಾನಗಳು: ನೀರು, ಮಣ್ಣು, ಬೆಳಕು ಮತ್ತು ಇತರ ಪರಿಸರ ಅಂಶಗಳ ಸಮತೋಲನವನ್ನು ಸಾಧಿಸುವುದು ಗಿಡದ ಹೂವುಗಳ ಉತ್ಪಾದನೆಗೆ ಪ್ರಮುಖ ಪಾತ್ರ ವಹಿಸುತ್ತದೆ. ಗಿಡದ ಶಾಖೆಗಳ, ಎಲೆಗಳ ಮತ್ತು ಮೂಲ ವ್ಯವಸ್ಥೆಯ ನಿರಂತರ ಜಾಗರೂಕತೆ ಹೂವುಗಳ ಸುಂದರತೆ ಹಾಗೂ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಈ ಸಂದರ್ಭದಲ್ಲಿ ನಿರಂತರ ಹೂವಿನ ಪ್ರಮಾಣ ಮತ್ತು ಬಣ್ಣದ ವೈವಿಧ್ಯವು ಗಮನಾರ್ಹವಾಗಿರುತ್ತದೆ. ಏಳು. ವೈಜ್ಞಾನಿಕ ಅಧ್ಯಯನಗಳು ಮತ್ತು ಹಾರ್ಮೋನಲ್ ನಿಯಂತ್ರಣಗಳು. ಸಸ್ಯ ಹಾರ್ಮೋನ್ಸ್ ಮತ್ತು ಕೋಶ ವಿಭಜನೆ. ವೈಜ್ಞಾನಿಕವಾಗಿ ನೋಡಿದರೆ, ಗಿಡದ ಹೂವು ಬರುವಿಕೆ ಕೋಶಗಳ ವಿಭಜನೆ ಹಾಗೂ ಹಾರ್ಮೋನಲ್ ನಿಯಂತ್ರಣದ ಪರಿಣಾಮವಾಗಿ ಸಂಭವಿಸುತ್ತದೆ. ಆಕ್ಸಿನ್, ಜಿಬ್ರೆಲಿನ್, ಸೈಟೋಕೈನಿನ್ ಮತ್ತು ಏಬ್ಸಿಸಿಕ್ ಆಸಿಡ್ ಇತ್ಯಾದಿ ಹಾರ್ಮೋನ್ಸ್ ಗಿಡದ ವಿವಿಧ ಕೋಶಗಳ ವ್ಯವಹಾರವನ್ನು ನಿಯಂತ್ರಿಸುತ್ತವೆ. ಮೂರು ವರ್ಷ ಎಂಟು ತಿಂಗಳ ಗಿಡವು ಈಗ ತನ್ನ ಆಂತರಿಕ ವ್ಯವಸ್ಥೆಯಲ್ಲಿನ ಈ ಹಾರ್ಮೋನಲ್ ಶ್ರೇಣೀಕರಣವನ್ನು ಸಮತೋಲನಗೊಳಿಸಿಕೊಳ್ಳುವ ಮೂಲಕ ಸಿಂಗಾರ ಅಂದರೆ ಹೂವು ಪ್ರಾರಂಭಿಸಬಲ್ಲ ಸ್ಥಿತಿಗೆ ತಲುಪಿದೆ.
ಆಂತರಿಕ ಹಾಗೂ ಬಾಹ್ಯ ಸೂಚನೆಗಳು. ಹೂವು ಬರುವಿಕೆಗೆ ಗಿಡದ ಆಂತರಿಕ ಸೂಚನೆಗಳ ಜೊತೆಗೆ ಬಾಹ್ಯ ಪರಿಸರದ ಸೂಚನೆಗಳೂ ಮಹತ್ವಪೂರ್ಣ. ಬೆಳಕು, ತಾಪಮಾನ, ದಿನದ ಉಷ್ಣತೆ ಮತ್ತು ಆವರಣದ ಒತ್ತಡ ಇವುಗಳು ಗಿಡದ ಕೋಶಗಳಲ್ಲಿ ಬದಲಾವಣೆಗಳನ್ನುಂಟುಮಾಡುತ್ತವೆ. ಇಂತಹ ಸೂಚನೆಗಳ ಪರಿಣಾಮವಾಗಿ ಗಿಡದ ಆಂತರಿಕ ಪ್ರತಿಕ್ರಿಯೆಗಳು ಪ್ರಾರಂಭವಾಗುತ್ತವೆ ಮತ್ತು ಕೊನೆಗೆ ಹೂವುಗಳ ಉತ್ಪಾದನೆಗೆ ಕಾರಣವಾಗುತ್ತವೆ. ಸಂಶೋಧನೆಗಳು ಮತ್ತು ಪ್ರಯೋಗಾತ್ಮಕ ಅಧ್ಯಯನಗಳು. ವೈಜ್ಞಾನಿಕ ಸಮುದಾಯದಲ್ಲಿ ಅಡಿಕೆ ಗಿಡ ಮತ್ತು ಅದರಲ್ಲಿ ಕಾಣುವ ಸಿಂಗಾರ ಸಂಬಂಧಿ ಅಂಶಗಳ ಮೇಲೆ ಹಲವಾರು ಅಧ್ಯಯನಗಳು ನಡೆಸಲ್ಪಟ್ಟಿವೆ. ಇವುಗಳಲ್ಲಿ ಗಿಡದ ಪೋಷಕಾಂಶಗಳ ಶೋಷಣೆಯ ವಿಧಾನ, ಹಾರ್ಮೋನಲ್ ಪ್ರತಿಕ್ರಿಯೆಗಳ ಮಾಪನ ಮತ್ತು ಗಿಡದ ಹೂವು ಬರುವಿಕೆಗೆ ಸಂಬಂಧಿಸಿದ ಸಂವೇದನೆಗಳನ್ನು ವಿವರವಾಗಿ ಪರಿಶೀಲಿಸಲಾಗಿದೆ. ಇಂತಹ ಸಂಶೋಧನೆಗಳು ಗಿಡದ ಸಮಗ್ರ ಆರೋಗ್ಯವನ್ನು ಸುಧಾರಿಸಲು ಮತ್ತು ಹೂವುಗಳ ಗುಣಮಟ್ಟವನ್ನು ಹೆಚ್ಚಿಸಲು ನೂತನ ವಿಧಾನಗಳನ್ನು ಪರಿಚಯಿಸುವಲ್ಲಿ ಸಹಾಯಕವಾಗಿವೆ. ಪ್ರಯೋಗಾತ್ಮಕ ಫಲಿತಾಂಶಗಳು ಮತ್ತು ಅನುಭವಗಳು. ವೈಜ್ಞಾನಿಕ ಅಧ್ಯಯನಗಳಿಂದ ಸಿಕ್ಕಿರುವ ಫಲಿತಾಂಶಗಳು ಗಿಡದ ಆರೈಕೆ ಹಾಗೂ ನಿರ್ವಹಣೆಯಲ್ಲಿ ಹೊಸ ಬದ್ಧತೆಯನ್ನು ನೀಡಿವೆ. ಗಿಡದ ಆಂತರಿಕ ನಿಯಂತ್ರಣಗಳು ಹೊರಗಿನ ಪರಿಸರದೊಂದಿಗೆ ಹೊಂದಾಣಿಕೆ ಸಾಧಿಸುವಂತೆ ಮಾರ್ಪಟ್ಟಿರುವುದು ಹೂವುಗಳ ಬಣ್ಣ, ಗಾತ್ರ ಮತ್ತು ಪರಿಮಾಣದಲ್ಲಿ ವ್ಯಕ್ತವಾಗುತ್ತದೆ. ಈ ಪ್ರಯೋಗಾತ್ಮಕ ಅನುಭವಗಳಿಂದ ಗಿಡದ ಪಾಲಕರು ಯಾವ ರೀತಿಯ ಉರ್ವರಕ, ನೀರು ಮತ್ತು ನಿರ್ವಹಣಾ ಕ್ರಮಗಳನ್ನು ಅನುಸರಿಸಬೇಕು ಎಂಬ ಸ್ಪಷ್ಟ ಸೂಚನೆಗಳನ್ನು ಪಡೆದುಕೊಂಡಿದ್ದಾರೆ. ಎಂಟು. ರೋಗ ನಿರೋಧಕ ಕ್ರಮಗಳು ಮತ್ತು ಕೀಟನಾಶಕ ಬಳಕೆ. ರೋಗಗಳ ಪತ್ತೆ ಮತ್ತು ನಿಯಂತ್ರಣ. ಗಿಡದ ಪ್ರೌಢತೆಯ ಹಂತದಲ್ಲಿ ರೋಗಗಳು ಮತ್ತು ಕೀಟಗಳು ಪರಿಣಾಮ ಬೀರಬಹುದಾದ ಅಂಶಗಳು ಆಗಿವೆ. ಮೂರು ವರ್ಷ ಎಂಟು ತಿಂಗಳ ಗಿಡದಲ್ಲಿ ಸಿಂಗಾರದ ಬರುವುದು ಒಟ್ಟಿನಲ್ಲಿ ಸಂತೋಷದ ಸಂಗತಿಯಾಗಿದ್ದರೂ, ಗಿಡದ ಆರೋಗ್ಯ ಕಾಪಾಡಿಕೊಳ್ಳಲು ಸತತ ಗಮನ ಇರಬೇಕು. ಮಣ್ಣು, ನೀರು ಮತ್ತು ಪೋಷಕಾಂಶಗಳ ಸಮತೋಲನದ ಮೂಲಕ ರೋಗಗಳನ್ನು ತಡೆಯುವ ಕ್ರಮಗಳನ್ನು ಕೈಗೊಳ್ಳುವುದು ಅತ್ಯಂತ ಅಗತ್ಯ. ಕೀಟನಾಶಕ ಮತ್ತು ರೋಗನಿರೋಧಕ ಪದ್ಧತಿಗಳು. ಸ್ಥಳೀಯ ಪರಿಸರ ಮತ್ತು ಗಿಡದ ಆಂತರಿಕ ಶಕ್ತಿಯನ್ನು ಪರಿಗಣಿಸಿ ಕೀಟನಾಶಕ ಮತ್ತು ರೋಗನಿರೋಧಕ ಪದ್ಧತಿಗಳನ್ನು ಅನುಸರಿಸುವುದು ಉತ್ತಮ. ಆರ್ಗ್ಯಾನಿಕ್ ರೋಗನಿರೋಧಕ ಪದಾರ್ಥಗಳು ರಾಸಾಯನಿಕ ಕೀಟನಾಶಕಗಳ ಜೊತೆಗೆ ಸಮತೋಲನವನ್ನು ಸಾಧಿಸಿದಲ್ಲಿ ಗಿಡದ ಆರೋಗ್ಯವನ್ನು ಪರಿಣಾಮಕಾರಿಯಾಗಿ ಉಳಿಸಬಹುದು. ಗಿಡದ ಶಾಖೆಗಳ, ಎಲೆಗಳ ಮತ್ತು ಹೂವುಗಳ ಮೇಲಿನ ಯಾವುದೇ ಅಸಹಜ ಬದಲಾವಣೆಗಳನ್ನು ಗಮನಿಸಿ ತಕ್ಷಣ ಕ್ರಮ ಕೈಗೊಳ್ಳುವುದು ಮುಖ್ಯ. ನಿರಂತರ ಮಾನಿಟರಿಂಗ್ ಮತ್ತು ನಿರ್ವಹಣೆ. ಗಿಡದ ಆರೋಗ್ಯವನ್ನು ನಿರಂತರವಾಗಿ ತಪಾಸಣೆ ಮಾಡಿ, ಯಾವುದೇ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣವೇ ತುರ್ತು ಕ್ರಮಗಳನ್ನು ಅನುಸರಿಸುವುದು ಉತ್ತಮ. ಇದರಿಂದ ಗಿಡದಲ್ಲಿ ಉಂಟಾಗುವ ಯಾವುದೇ ದೋಷಗಳು, ರೋಗಗಳು ಅಥವಾ ಕೀಟದ ದಾಳಿ ಬೇಗನೆ ನಿಯಂತ್ರಿಸಬಹುದಾಗಿದೆ. ಗಿಡದ ಪರಿಸರ ಹಾಗೂ ನಿರ್ವಹಣಾ ಕ್ರಮಗಳನ್ನು ಚಕ್ರೀಯವಾಗಿ ಮೌಲ್ಯಮಾಪನ ಮಾಡಿ, ಅವುಗಳನ್ನು ಅಗತ್ಯಮಟ್ಟಿಗೆ ತಿದ್ದುಪಡಿ ಮಾಡುವುದು ಭವಿಷ್ಯದ ಹೂವುಗಳ ಗುಣಮಟ್ಟವನ್ನು ಹೆಚ್ಚಿಸಲು ಸಹಾಯಕ.
ಒಂಬತ್ತು. ಭವಿಷ್ಯದ ಬೆಳವಣಿಗೆ ಮತ್ತು ಫಲಾನುಭವಿಗಳು. ಹೂವುಗಳಿಂದ ಫಲ ಉತ್ಪಾದನೆಯ ಸಾಧ್ಯತೆ. ಗಿಡವು ಈಗ ಹೂವುಗಳ ಮೂಲಕ ತನ್ನ ಪುನರುತ್ಪಾದನಾ ಹಂತವನ್ನು ಪ್ರಾರಂಭಿಸುತ್ತಿದೆ. ಈ ಹೂವುಗಳು ಬರುವಿಕೆಯ ನಂತರ, ಪರಿಸರ ಹಾಗೂ ಪೋಷಣಾ ಕ್ರಮಗಳು ಸೂಕ್ತವಾದಲ್ಲಿ, ಮುಂದಿನ ಹಂತದಲ್ಲಿ ಫಲ ಉತ್ಪಾದನೆ ಪ್ರಾರಂಭವಾಗಬಹುದು. ಫಲದ ಉತ್ಪಾದನೆ ಗಿಡದ ಆರೋಗ್ಯ, ಹೂವುಗಳ ಗುಣಮಟ್ಟ ಮತ್ತು ಪರಿಸರದ ಒತ್ತಡದ ಮೇಲೆಯೂ ವಾಗಿರುವುದು. ಗಿಡದ ಹೂವುಗಳ ಬಣ್ಣ, ಗಾತ್ರ ಮತ್ತು ಪರಿಮಾಣ ಇವುಗಳು ಭವಿಷ್ಯದ ಫಲದ ಗುಣಮಟ್ಟವನ್ನು ಸೂಚಿಸುವ ಪ್ರಮುಖ ಅಂಶಗಳಾಗಿವೆ. ಗಿಡದ ವೃದ್ಧಿ ಹಾಗೂ ವಿಸ್ತಾರ. ಮೂರು ವರ್ಷ ಎಂಟು ತಿಂಗಳ ಹಂತದ ನಂತರ, ಗಿಡವು ಇನ್ನೂ ಗಾಢವಾಗಿ ವೃದ್ಧಿಯಾಗುವ ಸಾಧ್ಯತೆಯನ್ನು ಹೊಂದಿದೆ. ಗಿಡದ ಮೂಲ ವ್ಯವಸ್ಥೆ, ಎಲೆಗಳ ವಿಸ್ತಾರ, ಶಾಖೆಗಳ ಉದ್ದ ಮತ್ತು ಹೂವುಗಳ ಹೆಚ್ಚಳವು ಮುಂದಿನ ವರ್ಷಗಳಲ್ಲಿ ಗಿಡವು ಮತ್ತಷ್ಟು ಸಮೃದ್ಧವಾಗುವ ಚಿಹ್ನೆಯಾಗಬಹುದು. ಗಿಡದ ತಾಣದಲ್ಲಿ ಇವುಗಳ ನಿರಂತರ ವೃದ್ಧಿಯನ್ನು ಗಮನಿಸಿ, ಸೂಕ್ತ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಿದರೆ, ಗಿಡವು ಅದರ ಪೂರಕ ಸೌಂದರ್ಯವನ್ನು ಮತ್ತು ಫಲಾನುಭವಿಯನ್ನು ತೋರಿಸುತ್ತದೆ. ದೀರ್ಘಾವಧಿಯ ಗುರಿಗಳು ಮತ್ತು ನಿರ್ವಹಣಾ ಯೋಜನೆಗಳು. ಗಿಡದ ನಿರ್ವಹಣೆಯಲ್ಲಿನ ದೀರ್ಘಾವಧಿಯ ಗುರಿಗಳು ಅದರ ಪುನರುತ್ಪಾದನಾ ಚಕ್ರ, ಹೂವುಗಳ ಗುಣಮಟ್ಟ ಮತ್ತು ಫಲದ ಉತ್ಪಾದನೆಯ ಮೇಲೆ ದೃಷ್ಟಿಪಡಬೇಕು. ಗಿಡದ ಶಾಖೆ, ಎಲೆಗಳು, ಮೂಲ ವ್ಯವಸ್ಥೆ ಮತ್ತು ಪರಿಸರದ ಎಲ್ಲಾ ಅಂಶಗಳನ್ನು ಸಮತೋಲನಗೊಳಿಸುವ ಮೂಲಕ ಗಿಡದ ಮುಂದಿನ ಹಂತಗಳನ್ನು ಯಶಸ್ವಿಯಾಗಿ ನಿರ್ವಹಿಸಬಹುದು. ಹೂವುಗಳು ಮತ್ತು ಫಲಗಳು ಕೇವಲ ಪ್ರಕೃತಿಯ ಕೊಡುಗೆ ಮಾತ್ರವಲ್ಲ, ಅವುಗಳಲ್ಲಿ ಗಿಡದ ಆರೈಕೆ ಮತ್ತು ನಿರಂತರ ಮಾನಿಟರಿಂಗ್ನ ಸಕಾರಾತ್ಮಕ ಪರಿಣಾಮವೂ ಒಗ್ಗಟ್ಟಾಗಿದೆ. ಸಮುದಾಯದ ಪ್ರಭಾವ ಮತ್ತು ಉದ್ಯಾನವನ ಸಂರಚನೆ. ಅಡಿಕೆ ಗಿಡವು ತನ್ನ ಹೂವುಗಳ ಮೂಲಕ ಸ್ಥಳೀಯ ಸಮುದಾಯದ ಮನಸ್ಸಿನಲ್ಲಿ ಸಂತೋಷ ಮತ್ತು ನೈಜ ಹೊಂದಾಣಿಕೆಯ ಸಂಕೇತವಾಗಿ ರೂಪುಗೊಳ್ಳುತ್ತದೆ. ಉದ್ಯಾನವನ ನಿರ್ವಹಣೆ, ಸ್ಥಳೀಯ ರೈತರು ಮತ್ತು ಪರಿಸರ ಸಂರಕ್ಷಣಾ ಸಂಸ್ಥೆಗಳ ಸಹಕಾರದಲ್ಲಿ ಗಿಡದ ಮುಂದಿನ ಬೆಳವಣಿಗೆ ಮತ್ತು ಫಲದ ಉತ್ಪಾದನೆ ಹೆಚ್ಚಿಸಲು ನವೀನ ತಂತ್ರಗಳನ್ನು ಅನುಸರಿಸಬಹುದು. ಹತ್ತು. ಸಾರಾಂಶ ಮತ್ತು ಕೊನೆ ಮಾತುಗಳು. ಈ ಲೇಖನದಲ್ಲಿ ನಾವು ಮೂರು ವರ್ಷ ಎಂಟು ತಿಂಗಳ ಅಡಿಕೆ ಗಿಡದಲ್ಲಿ ಸಿಂಗಾರದ ಬರುವುದು, ಅದರ ವೈಜ್ಞಾನಿಕ, ಹಾರ್ಮೋನಲ್, ಪೋಷಕಾಂಶ ಹಾಗೂ ಪರಿಸರದ ಪ್ರಭಾವಗಳ ಬಗ್ಗೆ ಸವಿಸ್ತಾರವಾದ ಚರ್ಚೆಯನ್ನು ಮಾಡಿದ್ದೇವೆ. ಮುಖ್ಯ ಅಂಶಗಳು. ಬೆಳವಣಿಗೆಯ ಹಂತ. ಮೂರು ವರ್ಷ ಎಂಟು ತಿಂಗಳ ವಯಸ್ಸಿನ ಗಿಡವು ಪ್ರೌಢತೆಯ ಹಂತದಲ್ಲಿ ತನ್ನ ಮೂಲ ವ್ಯವಸ್ಥೆ, ಎಲೆಗಳು ಮತ್ತು ಶಾಖೆಗಳ ಸುಧಾರಣೆಯ ಮೂಲಕ ಹೂವುಗಳನ್ನು ಉತ್ಪಾದಿಸಲು ಸಿದ್ಧವಾಗಿದೆ. ಹೂವು ಬರುವಿಕೆಯ ಪ್ರಕ್ರಿಯೆ, ಗಿಡದ ಆಂತರಿಕ ಹಾರ್ಮೋನಲ್ ನಿಯಂತ್ರಣಗಳು, ಕೋಶಗಳ ವಿಭಜನೆ ಮತ್ತು ಬಾಹ್ಯ ಪರಿಸರದ ಒತ್ತಡಗಳು ಹೂವುಗಳ ಉತ್ಕರ್ಷಕ್ಕೆ ಕಾರಣವಾಗಿವೆ. ಪೋಷಕಾಂಶ ಮತ್ತು ನಿರ್ವಹಣೆ, ಉತ್ತಮ ಮಣ್ಣು, ನೀರು, ಬೆಳಕು ಮತ್ತು ಸತತ ಉರ್ವರಕದ ಬಳಕೆ ಗಿಡದ ಸಮಗ್ರ ಆರೋಗ್ಯ ಹಾಗೂ ಹೂವುಗಳ ಗುಣಮಟ್ಟವನ್ನು ಸುಧಾರಿಸುತ್ತದೆ.
ರೋಗ ನಿರೋಧಕ ಕ್ರಮಗಳು: ಗಿಡದ ನಿಯಮಿತ ತಪಾಸಣೆ ಮತ್ತು ಕೀಟ ರೋಗ ನಿರೋಧಕ ಕ್ರಮಗಳನ್ನು ಅನುಸರಿಸುವ ಮೂಲಕ ಗಿಡದ ಆರೋಗ್ಯವನ್ನು ಸ್ಥಿರವಾಗಿರಿಸಬಹುದು. ಭವಿಷ್ಯದ ಬೆಳವಣಿಗೆ: ಹೂವುಗಳ ಮೇಲೆ ಅವಲಂಬಿತವಾಗಿರುವ ಫಲದ ಉತ್ಪಾದನೆ ಹಾಗೂ ಗಿಡದ ವಿಸ್ತಾರ ಮುಂದಿನ ವರ್ಷಗಳಲ್ಲಿ ಗಿಡದ ಸಮೃದ್ಧಿಯನ್ನು ಸೂಚಿಸುತ್ತವೆ. ಕೊನೆಗೊಳ್ಳುವ ಮಾತುಗಳು: ಪ್ರಕೃತಿಯೊಂದಿಗೆ ನಮ್ಮ ನೈಜ ಹೊಂದಾಣಿಕೆಯ ಪ್ರತಿ ಸೂಚನೆಯು ಗಿಡಗಳ ಬೆಳವಣಿಗೆಯಲ್ಲಿನ ಸಣ್ಣ ಸಣ್ಣ ಘಟಕಗಳನ್ನು ಅರ್ಥಮಾಡಿಕೊಳ್ಳುವಲ್ಲಿ ಮಹತ್ವಪೂರ್ಣವಾಗಿದೆ. ಮೂರು ವರ್ಷ ಎಂಟು ತಿಂಗಳ ಅಡಿಕೆ ಗಿಡದಲ್ಲಿ ಸಿಂಗಾರದ ಬರುವುದು ಕೇವಲ ಒಂದು ಹೂವಿನ ಆರಂಭವೇ ಅಲ್ಲ, ಅದು ಗಿಡದ ಶಕ್ತಿ, ಪರಿಸರದ ಒತ್ತಡ ಮತ್ತು ನಮ್ಮ ನಿರಂತರ ಪರಿಶ್ರಮದ ಪ್ರತಿಫಲವಾಗಿದೆ. ಗಿಡದ ಆರೋಗ್ಯಕರ ಬೆಳವಣಿಗೆ, ಅದಕ್ಕೆ ನೀಡುವ ಸರಿಯಾದ ಗಮನ, ಸಸಿಮಧ್ಯದ ಇತಿಹಾಸ ಮತ್ತು ವೈಜ್ಞಾನಿಕ ಅಧ್ಯಯನಗಳಿಂದ ದೊರೆಯುವ ಮಾರ್ಗದರ್ಶನ ನಮ್ಮಲ್ಲಿ ಪರಿಸರ ಪಾಲನೆ ಮತ್ತು ಪ್ರಕೃತಿ ರಕ್ಷಣೆ ಕುರಿತು ಮತ್ತಷ್ಟು ಅರಿವನ್ನು ಮೂಡಿಸುತ್ತವೆ. ಮುಂದಿನ ಗುರಿಗಳು: ಈ ಹಂತದ ನಂತರ ಗಿಡದ ನಿರಂತರ ಬೆಳವಣಿಗೆ, ಹೊಸ ಹೂವುಗಳ ಮತ್ತಷ್ಟು ವಿಸ್ತಾರ ಮತ್ತು ಫಲದ ಉತ್ಪಾದನೆ, ಗಿಡದ ನಿರ್ವಹಣೆ ಹಾಗೂ ಉತ್ತಮ ಪರಿಸರದ ಒತ್ತಡದ ಮೇಲೆ ವಾಗಿವೆ. ಗಿಡದ ಶಾಖೆಗಳು, ಎಲೆಗಳು, ಹೂವುಗಳು ಇವುಗಳ ಸಮಗ್ರ ವೃದ್ಧಿಯನ್ನು ಗಮನಿಸಿ ಸರಿಯಾದ ನಿರ್ವಹಣಾ ಕ್ರಮಗಳನ್ನು ಅನುಸರಿಸುವುದು ನಮ್ಮ ಮುಂದಿನ ಗುರಿಯಾಗಿರಬೇಕು. ಸಮಗ್ರ ವಿಶ್ಲೇಷಣೆಯ ಫಲಿತಾಂಶ. ಈ.